ಕರಿಗರಿಯಲ್ಲಿ ಅಂತಿಮ ಗ್ಯಾಸ್ಟ್ರೊನೊಮಿಕ್ ಅನುಭವವು ನಡೆಯಿತು. ಇದು ವಿಶೇಷವಾದ ಫ್ಯೂಟೊಮಿಕ್ ಗ್ರೂಪ್ ರೆಸ್ಟೋರೆಂಟ್ ಮತ್ತು ಬಾಣಸಿಗ ಹರ್ಪಾಲ್ ಸಿಂಗ್ ಅವರ ನೇತೃತ್ವದ ಒಡೆತನದಲ್ಲಿದೆ. ಸೋಕಿ ಏಷ್ಯಾದ ಗೌರವಾನ್ವಿತ ಫೀನಿಕ್ಸ್ ಮಾಲ್ನಲ್ಲಿ ನಡೆದ ಈ ಕಾರ್ಯಕ್ರಮವು ಪ್ರಸಿದ್ಧ ಬಾಣಸಿಗ ಹರ್ಪಾಲ್ ಸಿಂಗ್ ಅವರನ್ನು ಗೌರವಿಸಿತು. ಸೋಕಿ ಮತ್ತು ನಟಿ ಸಂಜನಾ ಗಲ್ರಾನಿ ಇದು ಬಾಯಲ್ಲಿ ನೀರೂರಿಸುವ ಸುವಾಸನೆಯಿಂದ ತುಂಬಿದ ಕಾರ್ಯಕ್ರಮವಾಗಿತ್ತು ಎಂದರು. ಪ್ರಿಯವಾಗಿತ್ತು, ಪ್ರಸಿದ್ಧ ಸಭೆಗಳು ಮತ್ತು ಮರೆಯಲಾಗದ ಅನುಭವಗಳು. ಪಾಕಶಾಲೆಯ ಪ್ರತಿಭೆ ಬಾಣಸಿಗ ಹರ್ಪಾಲ್ ಸಿಂಗ್ ಸೋಕಿ ಅತಿಥಿಗಳಾಗಿ ಸೊಗಸಾದ ಊಟವನ್ನು ತಯಾರಿಸಿದರು. ಕರಿಗರಿ ರೆಸ್ಟೋರೆಂಟ್ ಅವರ ವಿಶಿಷ್ಟ ಶಕ್ತಿ ಮತ್ತು ಕೌಶಲ್ಯದಿಂದ ಬಾಣಸಿಗ ಸೋಕಿ ಅವರ ರುಚಿಯನ್ನು ಸಂತೋಷಪಡಿಸಿದರು. ಭಾರತೀಯ ಪಾಕ ಪದ್ಧತಿಯ ಶ್ರೀಮಂತ ವಸ್ತ್ರವನ್ನು ಪ್ರದರ್ಶಿಸುವ ಆವಿಷ್ಕಾರದ ಭಕ್ಷ್ಯಗಳ ಶ್ರೇಣಿ ಮೇಲೆ ಪ್ರತಿಭಕ್ಷ್ಯ ಮೆನುವು ಬಾಣಸಿಗ ಸೋಕಿಯ ಸೃಜನಶೀಲತೆ ಮತ್ತು ಪಾಕಶಾಲೆಯ ಕೌಶಲ್ಯವನ್ನು ಬಾಯಲ್ಲಿ ನೀರೂರಿಸುವ ಮೂಲಕ ಪ್ರದರ್ಶಿಸಿತು. ರುಚಿಕರವಾದ ಮುಖ್ಯ ಕೋರ್ಸ್ಗಳು ಮತ್ತು ಕ್ಷೀಣಿಸಿದ ಸಿಹಿ ತಿಂಡಿಗಳಿಗೆ ಅಪೆಟೈಸರ್ಗಳು. ಸುಂದರ ನಟಿ ಸಂಜನಾ ಗಲ್ರಾನಿ ಅವರು ಸಮಾರಂಭದಲ್ಲಿ ಭಾಗವಹಿಸಿದ್ದು ಖುಷಿಯನ್ನು ಹೆಚ್ಚಿಸಿದೆ. ನಗು, ರುಚಿಕರವಾದ ಆಹಾರ ಮತ್ತು ಅಮೂಲ್ಯವಾದ ಕ್ಷಣಗಳು. ಇದು ನಿಸ್ಸಂದೇಹವಾಗಿ ನೆನಪಿಡುವ ರಾತ್ರಿಯಾಗಿತ್ತು. ನಾವು ನಮ್ಮ ಪ್ರತಿಯೊಬ್ಬ ಅತಿಥಿಗಳನ್ನು ಗೌರವಿಸಿ ಮತ್ತು ಹೆಚ್ಚಿನದಕ್ಕಾಗಿ ಅವರನ್ನು ಸ್ವಾಗತಿಸಲು ಎದುರು ನೋಡುತ್ತೇವೆ. ಭವಿಷ್ಯದಲ್ಲಿ ಪಾಕಶಾಲೆಯ ಸಾಹಸಗಳು ವಿಐಪಿಗಳು, ಪ್ರಭಾವಿಗಳು ಮತ್ತು ಮಾಧ್ಯಮದವರು ಇವೆಂಟ್ಗೆ ವಿಶೇಷವಾದ ಮೊದಲ ನೋಟವನ್ನು ಹೊಂದಲು ಕರೆದರು.
नमस्कार, मैं हूं शेफ हरपाल और अ, मैं आप सभी का स्वागत करता हूं कारीगरी रेस्टोरेंट में, जो कि मॉल ऑफ एशिया में खोला है हमने। और अ, कारीगरी की खास बात यह है कि हम सब कारीगरों को ऑनर कर रहे हैं अपनी इस कारीगरी में। और कारीगरी जिस तरह से बना है उस तरह से हमने अ, बहुत सारे कारीगरों का की स्पेशल डिशेस लेके यहाँ पे हमने एक जगह पे बनाई है। और ये हमारा एट्थ रेस्टोरेंट है इंडिया में। इसके पहले दिल्ली में छह रेस्टोरेंट है, Dehradun and now in Bangalore. In Karigari what is special is कि हर एक डिश की एक कहानी है और ये कहानी शुरू होती है मेरे मदर के किचन से, उसके बाद मेरे किचन से, मेरे पिताजी के किचन से, ऐसे बहुत सारे कारीगरों के किचन से हम बहुत यूनिक डिशेस लेके आए हैं। और अगर आपको स्वादिष्ट हिंदुस्तानी खाना खाना है, भारतीय खाना खाना है, तो आपको कारीगरी में आना है।
ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರ, ನನ್ನ ವಂದನೆಗಳು. ಇವತ್ತು ನಾವು ಕಾರಿಗರಿ ಅಂತ ರೆಸ್ಟೋರೆಂಟಿಗೆ ಬಂದಿದ್ದೀವಿ and I'm with a very very famous celebrity chef Harpal Sokhi ji, and I have been a huge fan of Wow, I've been a huge fan of his uh, Punjabi food for the longest time, and he has a wonderful YouTube show, Namak Shamak.
Yes.
And uh, हम बहुत सारा खाने का रेसिपी इनके uh, पंजाबी चैनल से देख के सीखे हैं. ತುಂಬಾ ಕಲ್ತಿದೀವಿ ನಾವು. ಅಂಡ್ ಇವತ್ತು ನನ್ನ ಬೇಬಿನೂ ಪಂಜಾಬಿ ಡ್ರೆಸ್ ಹಾಕೊಂಡ್ ಬಂದಿದ್ದಾನೆ. I am wearing a beautiful South Indian saree. Saree ತುಂಬಾ ಸ್ಪೆಷಲ್ ಆಕ್ಚುಲಿ. ನನ್ನ ಅತ್ತೆ ಅವರ ಸೀರೆ ಇದು. ಸೊ ತುಂಬಾ ಭಾವನೆಗಳಿದೆ ನನಗೆ ಈ ಡ್ರೆಸ್ ಅಲ್ಲಿ. ಸೊ ಸೌತ್ ವರ್ಸಸ್ ನಾರ್ತ್ ಅಂತ ಬಂದಿದ್ದೀನಿ. ಸೌತ್ ಇಂಡಿಯನ್ ಆಗಿ ರೆಡಿ ಆಗಿ ಬಂದಿದ್ದೀನಿ. ಅಂಡ್ ಕಾರಿಗರಿ ರೆಸ್ಟೋರೆಂಟ್ ಆಲ್ರೆಡಿ ತುಂಬಾ ಫೇಮಸ್ ಇದೆ. ಇನ್ಸ್ಟಾಗ್ರಾಮ್ ಅಲ್ಲಿ ಆಗ್ಬಹುದು, ಫೇಸ್ಬುಕ್ ಅಲ್ಲಿ ಆಗ್ಬಹುದು. ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳಲ್ಲಿ ತುಂಬಾ ತುಂಬಾ ಫೇಮಸ್ ರೆಸ್ಟೋರೆಂಟ್ ಆಗಿದೆ ಇದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬೆಂಗಳೂರಲ್ಲಿ. And he is looking at venturing into two three more restaurants because Bangalore so big now.
Yes. Yeah.
Mall of ಏಷ್ಯಾಗೆ ನುಂಗು ನುಂಗ್ ನುಂಗು ನುಂಗ್ ನುಂಗು ನುಂಗ್ ನುಂಗು ನುಂಗ್ ನುಂಗು ನುಂಗ್. So he's seeing his uh, turban and saying nung nung. ಅದು ಆ ಹಾಡು ಗೊತ್ತು ನನ್ನ ಮಗನಿಗೆ. So it's wonderful to be here. Come to Karigari ಎಲ್ಲರೂ. ಪಂಜಾಬಿ ಊಟ, ನಿಜವಾದ taste. Come here to Mall of Asia in ನಮ್ಮ ಬೆಂಗಳೂರು. The biggest Mall of Asia is now in Bangalore. ತುಂಬಾ ಹೆಮ್ಮೆ ಪಡೋ ವಿಷಯ. ಅದರಲ್ಲೂ the best Punjabi restaurant is here.
Yep.
So आ जाओ, बल्ले बल्ले करो, पंजाबी खाना खाओ, एंजॉय करो फैमिली के साथ. It's the perfect perfect location to come out for a lovely lunch, dinner, celebrate your birthdays and uh, just enjoy yourself. Come to Karigari.